ओम शांति। आज का दिव्य वरदान, पुरानी देह और दुनिया को भूलने वाले बाप दादा के दिल तख्त नशीन भव। पुरानी देह और दुनिया को भूलने वाले बाप दादा के दिल तख्त नशीन भव। संगम युगी श्रेष्ठ आत्माओं का स्थान है ही बाप दादा का दिल तख्त। ऐसा तख्त सारे कल्प में नहीं मिला सकता। विश्व के राज्य का व स्टेट के राज्य का तख्त तो मिलता रहेगा, लेकिन यह तख्त नहीं मिलेगा। यह इतना विशाल तख्त है जो चलो फिरो खाओ सोओ, लेकिन सदा तख्त नशीन रह सकते हो। जो बच्चे सदा बाप दादा के दिल तख्त नशीन रहते हैं, वे इस पुरानी देह व देह की दुनिया से विस्मृत रहते हैं। इसे देखते हुए भी नहीं देखते। ಅಂದ್ರೆ ಬಾಬಾ ತಿಳಿಸ್ತಾ ಇದ್ದಾರೆ, ಹಳೆಯ ದೇಹ ಮತ್ತೆ ಪ್ರಪಂಚವನ್ನ ಮರೆಯುವಂತಹ ಬಾಪ್ದಾದಾರವರ ಹೃದಯ ಸಿಂಹಾಸನಾಧಿಕಾರಿ ಭವ. ಅಂದ್ರೆ ಹಳೆಯ ದೇಹ ಹಳೆಯ ಪ್ರಪಂಚವನ್ನ ಮರೆಯುವಂತಹ ಬಾಪ್ದಾದಾರವರ ಹೃದಯ ಸಿಂಹಾಸನಾಧಿಕಾರಿ ಭವ. ಸಂಗಮಯುಗ ಶ್ರೇಷ್ಠಾತ್ಮರ ಸ್ಥಾನ ಇರೋದೇ ಬಾಪ್ದಾದರವರ ಹೃದಯ ಸಿಂಹಾಸನವಾಗಿದೆ. ಈ ಸಂಗಮಯುಗ ಶ್ರೇಷ್ಠಾತ್ಮರ ಸ್ಥಾನ ಇರೋದೇ, ಈ ಬ್ರಾಹ್ಮಣಾತ್ಮರ ಸ್ಥಾನ ಇರೋದೇ ಬಾಪ್ದಾದರವರ ಹೃದಯ ಸಿಂಹಾಸನದಲ್ಲಿ. ಇಂತಹ ಸಿಂಹಾಸನ ಇಡೀ ಕಲ್ಪದಲ್ಲಿ ಸಿಗೋದಿಕ್ಕೆ ಸಾಧ್ಯ ಇಲ್ಲ, ಒಂದೇ ಬಾರಿ ಸಿಗೋದಿಕ್ಕೆ ಸಾಧ್ಯ. ವಿಶ್ವದ ರಾಜ್ಯದ ಅಥವಾ ಸ್ಟೇಟ್ನ ರಾಜ್ಯ ಸಿಂಹಾಸನವಂತೂ ಸಿಗ್ತಾ ಇರುತ್ತೆ ಅಲ್ವಾ? ವಿಶ್ವದ ರಾಜ್ಯ ಅನ್ನೋದು ಸತ್ಯುಗದಲ್ಲಿ ಸಿಗುತ್ತೆ, ಮತ್ತೆ ರಾಜ್ಯ ಸಿಂಹಾಸನವಂತೂ ಕೂಡ ಸಿಗ್ತಾ ಇರುತ್ತೆ. ಸ್ಟೇಟ್ನ ರಾಜ್ಯ ಸಿಂಹಾಸನ ಕೂಡ ರಾಜಕಾರಣಿಗಳಿಗೆ ಸಿಗ್ತಾ ಇರುತ್ತೆ. ಆದ್ರೆ ಈ ಸಿಂಹಾಸನ ಸಿಗೋದಿಲ್ಲ. ತಂದೆಯ ಹೃದಯ ಸಿಂಹಾಸನ ನಮಗೆ ಸಿಗೋದಿಲ್ಲ. ಇದು ಇಷ್ಟು ವಿಶಾಲವಾದ ಸಿಂಹಾಸನ ಆಗಿದೆ. ಅದರಲ್ಲಿ ನಡೀರಿ, ಸುತ್ತಾಡಿ, ಆಹಾರ ಸೇವನೆ ಮಾಡಿ, ಮಲಗರಿ, ಸದಾ ಸಿಂಹಾಸನಾಧಿಕಾರಿಯಾಗ ಆಗಿರೋದಕ್ಕೆ ಸಾಧ್ಯ ಇದೆ. ಹೇಗೆ ಅಂದ್ರೆ ತಂದೆಯ ಪ್ರೀತಿಯ ಉಯ್ಯಾಲೆಯಲ್ಲಿ ಸದಾ ಊಗ್ತಾ ಇರೋದಂದ್ರೆ ನೆನಪಿನ ಉಯ್ಯಾಲೆಯಲ್ಲಿ ಊಗ್ತಾ ಇರೋದು, ಅಂಥವರೇ ಹೃದಯ ಸಿಂಹಾಸನದಲ್ಲಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಯಾವ ಮಕ್ಕಳು ಸದಾ ಬಾಬ್ದಾದರವರ ಹೃದಯ ಸಿಂಹಾಸನಧಿಕಾರಿ ಆಗಿರ್ತಾರೋ ಅವರು ಈ ಹಳೆಯ ದೇಹ ಮತ್ತೆ ದೇಹದ ಪ್ರಪಂಚದಿಂದ ವಿಸ್ಮೃತರಾಗಿರ್ತಾರೆ. ಅಂದ್ರೆ ಅವ್ರಿಗೆ ನೆನಪೇ ಬರೋದಿಲ್ಲ. ಏನ್ ಹೇಳ್ತಾರೆ, ಬ್ರಾಹ್ಮಣ ಜೀವನಕ್ಕೆ ಮರುಜೀವ ಜನ್ಮ ಅಂತ ಹೇಳ್ತಾರಲ್ಲ, ಅದೇ ರೀತಿ ಈ ಶ್ರೇಷ್ಠ ಜನ್ಮ ಪಡ್ಕೊಂಡ ತಕ್ಷಣನೇ ಹಳೆಯ ದೇಹ, ಹಳೆಯ ಪ್ರಪಂಚದ ವಿಸ್ಮೃತಿ ಆಗ್ಬಿಟ್ಟಿರುತ್ತೆ. ಇದನ್ನ ನೋಡ್ತಾ ಇದ್ರು ಕೂಡ ಅವರು ನೋಡೋದಿಲ್ಲ. ದೇಹ, ದೇಹದ ಪ್ರಪಂಚ, ದೇಹದ ಸಂಬಂಧಗಳನ್ನ ನೋಡ್ತಾ ಇದ್ರು ಕೂಡ ಅವ್ರಿಗೆ ನೋಡದ ಹಾಗೆ ಅನುಭವ ಆಗ್ತಾ ಇರತ್ತೆ.
ಈ ಏನು ಸ್ಥೂಲವಾದ ಸಿಂಹಾಸನ, ಹದ್ದಿನ ಸಿಂಹಾಸನಗಳಿದೆಯೋ ಅದನ್ನ ಇಳಿಸೋದಕ್ಕೆ ಎಷ್ಟು ಜನ ಬೇಕಾದರೂ ಕುತಂತ್ರಗಳನ್ನ ಮಾಡಿ ಕೆಳಗಿಳಿಸೋದಕ್ಕೆ ನಾನಾ ರೀತಿಯ ಒಂದು ಪ್ಲಾನ್ಗಳನ್ನ ನಡೆಸ್ತಾ ಇರ್ತಾರೆ. ಆದ್ರೆ ಇದು ಎಂತಹ ಸಿಂಹಾಸನ ಅಂತಂದ್ರೆ, ನಾವು ಎಷ್ಟು ಪ್ರೀತಿಯಿಂದ ತಂದೆನ ಹೃದಯ ಸಿಂಹಾಸನದಲ್ಲಿ ಕೂತ್ಕೋಬಹುದು ಅಂತಂದ್ರೆ ಯಾರು ಆ ಹೃದಯ ಸಿಂಹಾಸನದಲ್ಲಿ ಇಳಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಸಂಪೂರ್ಣವಾಗಿ ನಮ್ಮ ಮನಸ್ಸು ಬುದ್ಧಿ ಅವರಿಗೆ ಸಮರ್ಪಣೆ ಆಗಿರೋ ಕಾರಣ ಯಾರು ನಮ್ಮನ್ನ ಆ ಒಂದು ಹೃದಯ ಸಿಂಹಾಸನದಿಂದ ಇಳಿಸೋದಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಮಾಯೆನೇ ಪ್ರಯತ್ನ ಪಟ್ಟರು ಕೂಡ ನಮ್ಮ ತಂದೆಯ ಮೇಲಿರುವಂಥ ಸತ್ಯವಾದ ಪ್ರೀತಿ ನಮ್ಮನ್ನ ಸದಾಕಾಲ ವಿಜಯಿಯನ್ನಾಗಿ ಮಾಡುತ್ತೆ. ಓಂ ಶಾಂತಿ.